ನೀವು ಅದಕ್ಕೆ ಹೋಗ್ಲಿಲ್ಲ, ಇಲ್ಲಿ ಬಂದು ಬೆಂಕಿ ಹಚ್ಚಕ್ಕೆ ಬಂದಿದ್ದೀರಾ? ಕ್ಷಮಿಸಲ್ಲ ಮಂಡ್ಯ ಜಿಲ್ಲೆ ಜನ, ಕ್ಷಮಿಸಲ್ಲ ನಿಮ್ಮನ್ನ. ನಾವು ಈ ಜಿಲ್ಲೆ ಋಣ ಇರೋರು, ಈ ಜಿಲ್ಲೆ ನೆಲದಲ್ಲಿ ಹುಟ್ಟಿರೋರು, ಈ ಜಿಲ್ಲೆ ಜನರ ಬದುಕಿನಲ್ಲಿ ಇರ್ತಕ್ಕಂಥವ್ರು, ಅಂಟ್ಕೊಂಡಿರ್ತಕ್ಕಂಥವ್ರು. ನಿಮ್ಮಂಗೆ ಬಂದು ಹೋಗ್ಲಿಕ್ಕಲ್ಲ. ನೀವು ನಮಗಿಂತ ಹೆಚ್ಚು ಜನ ನಿಮಗೆ ಗೌರವ ಕೊಟ್ಟಿದ್ದಾರೆ, ನಮ್ಮನ್ನ ಗಿಂತ ಹೆಚ್ಚು ಜನ ನಿಮ್ಮನ್ನ ಪ್ರೀತಿಸಿದ್ದಾರೆ, ನಮ್ಮನ್ನ ಸೋಲಿಸಿ ನಿಮ್ಮನ್ನು ಗೆಲ್ಲಿಸಿದ್ದಾರೆ. ದಯಮಾಡಿ ಇನ್ನು ಮುಂದೆ ಇಂಥದ್ದೆಲ್ಲ ಕೈ ಬಿಟ್ಟು, ನಾವು ಇವತ್ತು ಹೇಳ್ತೀವಿ ನಿಮಗೆ, ಸೊ ಇವಕ್ಕೆಲ್ಲ ಇಲ್ಲ ಬಿಜೆಪಿಗೆ ಸೇರ್ಪಡೆ ಆಗಿ. ಕೇಸರಿ ಬಟ್ಟೆ ಹಾಕೋದು ಒಂದೇ, ಬಿಜೆಪಿಗೆ ಸೇರ್ಪಡೆ ಆಗೋದು ಒಂದೇ. ರೈತ ಸಂಘದ ಬಟ್ಟೆನೂ ಬಿಟ್ಟಾಕಾಯ್ತು, ಜಾತ್ಯತೀತ ಜನತಾದಳದ ಬಾವುಟನೂ ಬಿಟ್ಟಾಯ್ತು ನಿನ್ನೆ. ಎಲ್ಲ ಬಿಟ್ಟ ಮೇಲೆ ಸೀದಾ ನೇರವಾಗಿ ಬಿಜೆಪಿ ಜೊತೆ ಕೈ ಜೋಡಿಸಿ, ನಮಗೇನು ಬೇಜಾರಿಲ್ಲ, ನಾವು ಜನ ತೀರ್ಮಾನಕ್ಕೆ ಬದ್ಧರಾಗಿದ್ದೀವಿ. ಈ ಜಿಲ್ಲೆ ಜನ ಏನ್ ತೀರ್ಮಾನ ಕೊಡ್ತಾರೆ, ಲೋಕಸಭೆ ಇರ್ಬೋದು, ಇನ್ನು ಮುಂದುವರೆದಂತ ಯಾವುದೇ ಚುನಾವಣೆ ಇರ್ಬೋದು, ಈ ಜಿಲ್ಲೆ ಜನ, ಈ ರಾಜ್ಯದ ಜನ ಕೊಡುವಂತ ತೀರ್ಮಾನಕ್ಕೆ ತಲೆಬಾಗಿ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀವಿ. ನಾವು ತಪ್ಪು ಮಾಡಿದ್ರೆ ನಮಗೂ ಶಿಕ್ಷೆ ಕೊಡ್ಲಿ, ತಪ್ಪು ಮಾಡಿದ್ರೆ ನಿಮಗೂ ಶಿಕ್ಷೆ ಕೊಡ್ಲಿ. ನಾವು ಡೆಮಾಕ್ರಸಿನಲ್ಲಿ ಅಷ್ಟು ಭದ್ರರಾಗಿದ್ದೀವಿ. ನಾವು ಅದರಲ್ಲಿ ಯಾವುದೇ ಥರದ ವ್ಯತ್ಯಾಸವನ್ನ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ, ಒಂದೇ ಒಂದು ಬಟ್ ಮಂಡ್ಯ ಜಿಲ್ಲೆಯ ಈ ಸ್ವತಂತ್ರ ಹೋರಾಟದ ಹಿನ್ನೆಲೆಯಲ್ಲಿ ಬಂದಂಥ ಜಿಲ್ಲೆ ಮತ್ತು ಶಿವಪರ ಧ್ವಜವನ್ನು ಪ್ರಾರಂಭ ಮಾಡಿದಂಥ ಜಿಲ್ಲೆನಲ್ಲಿ ಮತ್ತೊಮ್ಮೆ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಬೇಡಿ. ರಾಷ್ಟ್ರಧ್ವಜದ ವಿರುದ್ಧ ನಿಮ್ಮ ಯಾವುದೇ ಥರದ ಹೋರಾಟ ಇರಬಾರ್ದು ಅನ್ನೋದನ್ನು ನಿಮ್ಗೆ ಹೇಳ್ತಾ, ಮತ್ತು ಈ ನೂತನ್ ಅಂತೇಳಿ ಚಿಕ್ಕಮಗಳೂರು ಜಿಲ್ಲೆಯವರು ಅವರ ಅನೇಕ ಕೇಸ್ಗಳಲ್ಲಿದ್ದು ಅನೇಕ ಸಮಸ್ಯೆಯಲ್ಲಿದ್ದಾರೆ. ಅವರೇನೋ ಇಲ್ಲಿ ಬಂದು ಏನೋ ಮಾಡ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಗಮನ ಹರಿಸುತ್ತೆ. ಆ ವಿಚಾರ ನಾನು ಇದರಲ್ಲಿ ಕ್ಲಬ್ ಮಾಡ್ತಕ್ಕಂಥದ್ದು ಬೇಡ. ಇಟ್ಟನ್ನು ಹೇಳಿ ಮತ್ತೊಮ್ಮೆ ನಾನು ಗೌರವಯುತವಾಗಿ ನಮ್ಮ ಜಿಲ್ಲೆಯ ಜನರ ಬದುಕಿನಲ್ಲಿ ಆಟ ಆಡೋದು ಬೇಡ ಅಂತ ಬಿಜೆಪಿ ಮತ್ತು ಜನತಾದಳದವ್ರಿಗೆ ಹೇಳಿ, ನಮ್ಮ ಜಿಲ್ಲೆಯ ಯುವಕರಲ್ಲಿ ವಿನಂತಿ ಮಾಡ್ತೀನಿ, ನಮ್ಮ ಜಿಲ್ಲೆಯ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೆ ಇವರ ಸುಳ್ಳು ಪ್ರಚೋದನ ಹೇಳಿಕೆಗೆ ನೀವು ಯಾರೂ ಕಿವಿ ಕೊಡೋದು ಬೇಡ. ನಾವು ನಿಮ್ಮ ಜೊತೆಲಿ ಇರ್ತೀವಿ. ಯಾವುದೇ ವಿಚಾರ ಇದ್ರೂ ಮುಕ್ತವಾಗಿ ಚರ್ಚೆ ಮಾಡ್ತೀವಿ. ನಾನು ಮತ್ತು ನಮ್ಮೆಲ್ಲ ಶಾಸಕರು ನಿಮ್ಮ ಜೊತೆನಲ್ಲಿ, ನಿಮ್ಮ ಬದುಕಿನಲ್ಲಿ ನಾವು ಸಹ ಕೈ ಜೋಡಿಸ್ತೀವಿ. ನಿಮ್ಮ ಎಲ್ಲ ಕಷ್ಟ ಸುಖದಲ್ಲಿ ಇರ್ತೀವಿ. ಫ್ಯಾಕ್ಟ್ರಿಗೆ ಇವಾಗ ಬಂದ ತಕ್ಷಣ ನಾವೇನೇನು ಮಾಡಿದೀವಿ ಅಂತ ನಿಮಗೆ ಗೊತ್ತಿದೆ. ಉಳಿದಂಥದ್ದು ನಾನು ಈ ಬಜೆಟಲ್ಲೂ ಸಹ ವಿಶೇಷವಾದಂಥ ಅನೇಕ ಯೋಜನೆಗಳು ಬರ್ತವೆ. ಇನ್ನು ಇರ್ತಕ್ಕಂಥ ನಾಲ್ಕೂವರೆ ವರ್ಷದಲ್ಲಿ ಇನ್ನೂ ಸಹ ನಾವು ಹೆಚ್ಚಿನ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಕಾವೇರಿಯ ಸಂಪೂರ್ಣ ಮಾಡರ್ನೈಸೇಷನ್ ಸಹ ನಾವು ಮಾಡ್ತೀವಿ. ಸೊ ನೀವು ಯಾವುದೇ ವಿಚಾರ ಇವರೇನೇ ಪ್ರಚೋದನೆ ಮಾಡಿದ್ರು ಬಿಟ್ಟು ಎಲ್ಲ ಯುವಕರು, ಸಾರ್ವಜನಿಕರು ಏನೇ ಈ ಥರದ ವಿಚಾರದಲ್ಲಿ ನಿಮಗೆ ಬಂದ್ರು ನಮ್ಮ ಹತ್ರ ಚರ್ಚೆ ಮಾಡಿ, ನಾವು ನಿಮ್ಮ ಜೊತೆ ಕೂತು ಚರ್ಚೆ ಮಾಡಿ ಅದನ್ನ ಬಗೆಹರಿಸೋಣ. ಆದ್ರೆ ಇವ್ರ ಮಾತು ಕೇಳ್ತಕ್ಕಂಥದ್ದು ಬೇಡ, ನಮ್ಮ ಜನನು ಕೇಳಲ್ಲ ಅನ್ನೋ ನಂಬಿಕೆ ಇದೆ. ಇಷ್ಟನ್ನ ಹೇಳಿ ಮೊನ್ನೆ kumaraswamy ಅವರು, ಮೊನ್ನೆ ಯಡಿಯೂರಪ್ಪನವರಾಗ್ಲಿ, ವಿಜೇಂದ್ರ ಆಗ್ಲಿ ಮತ್ತು ನಮ್ಮ ಅಶೋಕ್ ಆಗ್ಲಿ, ಇದನ್ನ ಈ ವಿಚಾರವನ್ನ ಇನ್ನೂ ಸಹ ನೀವೇನಾದ್ರೂ ಮುಂದುವರ್ಸಿದ್ರೆ ಇದರ ಪರಿಣಾಮ ನೀವೇ ಎದುರಿಸ್ತೀರಾ. ಈ ಜಿಲ್ಲೆ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ. ಈ ಜಿಲ್ಲೆಯ ನೆಮ್ಮದಿಯನ್ನ ಹಾಳು ಮಾಡ್ಲಿಕ್ಕೆ ಬರಬೇಡಿ. ಈ ಜಿಲ್ಲೆ ಋಣ ನಿಮಗಿದೆ. ಈ ಯಡಿಯೂರಪ್ಪನವರು ಸಹ ಈ ಜಿಲ್ಲೆಯ ಒಬ್ಬ ಮಣ್ಣಿನ ಮಗ, ಈ kumaraswamy ಗೂ ಈ ಜಿಲ್ಲೆ ಮಣ್ಣಿನ ಮಗ. ಈ ಜಿಲ್ಲೆಯವರು ಆಗದೇ ಇದ್ರು ಅವರಿಗೆ ಅದಕ್ಕಿಂತ ಹೆಚ್ಚು ಬೆಲೆಯನ್ನ ಕೊಟ್ಟಿದ್ದಾರೆ. ಸೊ ಅಶೋಕು ಸಹ ಇಲ್ಲಿ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಎಲ್ಲವನ್ನ ಒಂದು ಗಮನದಲ್ಲಿಟ್ಕೊಂಡು ಈ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದನ್ನ ಕೈ ಬಿಡಬೇಕು.